ಧಾರವಾಡದ ಆಲೂರು ವೆಂಕಟರಾಯ್ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಕೋಮುವಾದ ಅಳಿಸಿ ಸಂವಿಧಾನ ಉಳಿಸಿ ಎಂಬ ಘೋಷಣೆಯಡಿ ಜಾಗೃತ ಪ್ರಜ್ಞೆಯ ಸಮಾವೇಶ, ವಿಚಾರ ಸಂಕಿರಣ ಹಾಗೂ ರಾಜ್ಯ ಸಮಿತಿಯ ಸಭೆಯನ್ನ ಭವ್ಯವಾಗಿ ಆಯೋಜಿಸಲಾಯಿತು. ಪರಮ ಪೂಜ್ಯ ಡಾಕ್ಟರ್ ಬಸವರಾಜ ದೇವರು, ಶ್ರೀ ರೇವಣಸಿದ್ದೇಶ್ವರ ಮಹಾಮಠ ಮನಗುಂಡಿ ಇವರು ಸಾನ್ನಿಧ್ಯವನ್ನ ವಹಿಸಿದ್ದರು. ಈ ಸಮಾವೇಶದಲ್ಲಿ ದಿನೇಶ್ ಅಮ್ಮಿನಮಟ್ಟು, ಎಂ ಗುರುಮೂರ್ತಿ ಶಿವಮೊಗ್ಗ, ಹನುಮಂತಪ್ಪ ಕಾಕರ್ಗಲ್, ಮುಂಡರಗಿ ನಾಗರಾಜ್, professor Sannarama Shivamogga, Ramesh S Bhajantri, S Fakirappa Mundgod, B N Gangadharappa, R Venkatesh Nagamangala, Ramesh Madar Belagavi, S N Ballari, Basavaraj Nelamangala, B A Katke, Hemavathi Hiremani ಸೇರಿದಂತೆ ಇನ್ನು ಈ ಸಮಾವೇಶದಲ್ಲಿ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರು, ವಿಭಾಗೀಯ ಸಂಚಾಲಕರು, ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳು, ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು, ಸಂಘಟನೆಯ ಸಕ್ರಿಯ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಮಭಾವದ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ, ಅಭಿವ್ಯಕ್ತಿ, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡ ವೃದ್ಧಿಗೊಳಿಸಲು ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್.
ಆಘಾತ ಸೃಷ್ಟಿಯಾಗಲಿದೆ, ಅದು ಆಗಬಾರ್ದು ಅಂತೇಳಿ ಅದು ಸಹಿತ ಒಂದು ನಾವು ಕೋಮುವಾದವನ್ನ ಅಳಿಸಿ ಸಂವಿಧಾನವನ್ನ ಉಳಿಸಿ ಅಂತೇಳಿ ಒಂದು ಜಾಗೃತ ಪ್ರಜ್ಞೆಯ ಸಮಾವೇಶನ್ನ ಮಾಡೋದ್ರ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಸಂದೇಶನ ಕೊಡಬೇಕೆಂಬ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಸೂಕ್ತವಾದ ಸಂವಿಧಾನ ಬಗ್ಗೆ ಮತ್ತು ಕೋಮುವಾದ ವಿರುದ್ಧ ಯಾವ ರೀತಿಯಾಗಿ ನಾವು ಹೋರಾಟಕ್ಕೆ ಅಣಿಯಾಗಬೇಕಂತೇಳಿ ಯಾವ ವಿಚಾರಗಳನ್ನು ಇಲ್ಲಿ ಮಂಡಿಸಿದ್ರೆ ಸೂಕ್ತ ಆಗ್ತಂತೇಳಿ ನಾವು ರಾಜ್ಯ ಸಮಿತಿ ತೀರ್ಮಾನ ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಹಿರಿಯರಾಗಿರ್ತಕ್ಕಂಥ, ಪತ್ರಕರ್ತರಾಗಿರ್ತಕ್ಕಂಥ, ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ನಮ್ಮ ದಿನೇಶ್ ಅಮೀನಮಟ್ಟಿ ಸರ್ ಅವರು ಬಂದಿದ್ದಾರೆ. ನಾವು ಇವತ್ತು ಪ್ರಜಾವಾಣಿಯಲ್ಲಿ ಅವರು ಬರಿತಕ್ಕಂಥ ಅನೇಕ ಅಂಕಣಗಳನ್ನು ಓದಿದ್ದೀವಿ, ಅನೇಕ ವಿಚಾರ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೀವಿ. ಅವರ ವಿಚಾರಗಳು ನಮಗೆ ಅತ್ಯಂತ ಅಗತ್ಯ ಅಂತೇಳಿ ನಾವು ಮಾನ್ಯರವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವ್ರನ್ನ ಉದ್ಘಾಟನೆ ಮಾಡಿಸಿದ್ದೀವಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಬಸವರಾಜ್ ದೇವರು ವಹಿಸಿಕೊಂಡಿದ್ದಾರೆ.
ನೀವು ಅನೇಕ ಜಿಲ್ಲಾ ಪದಾಧಿಕಾರಿ ಬಂದಿದ್ರಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರೂ ಅವ್ರು ಮಾತಾಡ್ತಕ್ಕಂಥ ವಿಚಾರಗಳನ್ನ ಸರಿಯಾಗಿ ಅರ್ಥೈಸಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಾವು ಚಳವಳಿಯನ್ನ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೇನು ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ. ತಾವೆಲ್ಲರೂ ಬಂದಿದ್ರಿ, ಇನ್ನೂ ಬರ್ತಾ ಇದ್ದಾರೆ. ತಾವೆಲ್ಲರಿಗೆ ನಾನು ತಮ್ಮೆಲ್ಲರಿಗೂ ಮತ್ತೋರ್ವ ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳುತ್ತಾ, ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ತಾವೆಲ್ಲರೂ ಶಿಸ್ತುಬದ್ಧವಾಗಿ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಎಲ್ಲಾ ಅಂಶಗಳನ್ನ ಮನದಟ್ಟು ಮಾಡ್ಕೋಬೇಕು. ನಡುಮಧ್ಯೆ ತಾವು ಯಾರು ಈಟಿಟಿಕೆ ಯಾವುದೇ ನೆಪದಲ್ಲಿ ಎದ್ದು ಹೋಗಬಾರ್ದು. ಹಾಗಾಗಿ ಯಾರು ಎದ್ದು ಹೋಗ್ಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ಸು ಮಾಡಲಿಕ್ಕೆ ತಾವೆಲ್ಲರೂ ಶಾಂತಿ ರೀತಿಯಿಂದ ಶಿಸ್ತುಬದ್ಧವಾಗಿ ನಡೆಸಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಪಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೋಮುವಾದ ಅಳಿಸಿ ಸಂವಿಧಾನ ಉಳಿಸಿ ಎಂಬ ಜಾಗೃತ ಪ್ರಜ್ಞೆಯ ಸಮಾವೇಶವನ್ನು ಹಮ್ಮಿಕೊಂಡ ಉದ್ದೇಶ ಬಡವರ, ದೀನ ದಲಿತರ ಮತ್ತು ನಿರ್ಗತಿಕರ ಕೂಗನ್ನು ಮತ್ತು ಅವರ ಅವರಲ್ಲಿ ಅವರನ್ನು ತುಳಿಯುವಂಥ ಜನ ಇದ್ದು, ಇವತ್ತು ಕೋಮುವಾದದಿಂದ ಎಷ್ಟೋ ಜನಗಳು ಜಾತಿ ಜಾತಿಗೆ ಹೊಡೆದಾಟ ಮತ್ತು ಇದು ಮತ್ತು ಕಾಲಿಡುವ ಕೆಲಸ ಮಾಡೋದರಿಂದ ಇದು ನಮ್ಮಲ್ಲಿ ಇರಬಾರ್ದು ಅನ್ನೋ ಕಾರಣಕ್ಕೆ ಕೋಮುವಾದ ನಡೆಸಿ ಸಂವಿಧಾನದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ನಮಗೆ ಬರಬೇಕಾದ ಸವಲತ್ತುಗಳು, ಸೌಕರ್ಯಗಳು ಮತ್ತು ಅದರಿಂದ ಅದನ್ನು ದುರುಪಯೋಗಪಡಿಸಿಕೊಂಡಂಥ ಈ ಕೋಮುವಾದ ಗುಂಪುಗಳಿಗೆ ಉತ್ತರಿಸುವುದಕ್ಕಾಗಿ ಈ ಒಂದು ಕೋಮುವಾದ ಅಳಿಸಿ ಸಂವಿಧಾನ ಉಳಿಸಿ ಎಂಬ ಜಾಗೃತ ಪ್ರಜ್ಞೆಯ ಸಮಾವೇಶನ ನಾವು ಇಂದು ಧಾರವಾಡ ಜಿಲ್ಲೆಯ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಏರ್ಪಡಿಸಿದ್ದೇವೆ.
ಎಷ್ಟು ಜನ ಸೇರಿದ್ದಾರೆ?
ಸುಮಾರು ಮುನ್ನೂರಿಂದ ನಾನ್ನೂರು ಜನ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಈ ಒಂದು ಸಮಾವೇಶಕ್ಕೆ ನಾನು ಅಂದ್ಕೊಂಡಿರಲಿಲ್ಲ, ಸುಮಾರು ಒಂದು ಆರುನೂರಿಂದ ಎಂಟುನೂರು ಜನ ಸೇರುವ ಸೇರುವಂಥ ಸಂಭವ ಇರುತ್ತದೆ.
ಏನು ಉತ್ತರ ಕರ್ನಾಟಕ ಅಷ್ಟೇನಾ ಏನು?
ಇಲ್ಲ, ಇದು ರಾಜ್ಯದಾದ್ಯಂತ, ಇದು ಬೆಳಗಾವಿ ವಿಭಾಗದ ಸೀಮಿತವಲ್ಲ, ರಾಜ್ಯದಾದ್ಯಂತ ಎಲ್ಲ ವಿಭಾಗಗಳಲ್ಲೂ ಕೂಡ, ರಾಜ್ಯದಲ್ಲೂ ಕೂಡ ಇದನ್ನು ನಾವು ಧ್ವನಿ ಎತ್ತಿ ಇದು ಮಾಡ್ತೀವಿ, ಹೋರಾಟ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ.
ಆಯ್ತು.
ಕೋಮುವಾದವನ್ನು ಸಂಪೂರ್ಣವಾಗಿ ಅಳಿಸಬೇಕನ್ನೋ ಉದ್ದೇಶಕ್ಕೆ ಸಂವಿಧಾನವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ರಮೇಶ್ ಎಸ್ ಭಜಂತ್ರಿ.